ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಜಿ ಕೆ ಪ್ರಶ್ನೆಗಳ ಸರಣಿಯನ್ನು ಮಾಡ್ತಾ ಇದ್ದೀವಿ. So group B, group C exam, R T O ಆಗಿರ್ಬೋದು, ಲ್ಯಾಂಡ್ ಸರ್ವೇಯರ್ ಆಗಿರ್ಬೋದು, ಸೊ ಎಲ್ಲದಕ್ಕೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸಿ, ಇವತ್ತು ನಾವೇನು ಮಾಡ್ತಾ ಇದೀವಿ, ಭಾರತದ ಇತಿಹಾಸದ ಬಗ್ಗೆ ಮಾಡ್ತಾ ಇದೀವಿ. ನಾವು ಮಾಡಿರ್ತಕ್ಕಂಥ ಎಲ್ಲ ಪ್ರೀವಿಯಸ್ ಜಿ ಕೆ ವಿಡಿಯೋಗಳು ನಿಮಗೆ ಸಪ್ರೇಟ್ ಪ್ಲೇಲಿಸ್ಟ್ ಅಲ್ಲಿ ಸಿಗುತ್ತೆ, ಹೋಗಿ ನೋಡ್ಬೋದು. ಅಲ್ಲಿ ನಿಮಗೆ ಎಲ್ಲ ಒಂದು ಟಾಪಿಕ್ ರಿಲೇಟೆಡ್ ಹಿಸ್ಟ್ರಿಯಿಂದ ಹಿಡಿದು ಜಿಯೋಗ್ರಫಿ, ಸಂವಿಧಾನ, ಸೈನ್ಸ್ ಬಗ್ಗೆ, ಪರಿಸರ ವಿಜ್ಞಾನದ ಬಗ್ಗೆ ಎಲ್ಲ ಕೂಡ ನಿಮಗೆ ಸಿಗುತ್ತೆ. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಮಾಡ್ಕೊಳ್ಳಿ ಸ್ನೇಹಿತರೆ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. Fine, playlist link, videos links ಎಲ್ಲ ಇದರಲ್ಲಿ ಕೆಳಗೆ ಕೊಟ್ಟಿರ್ತೇನೆ. ಫೈನ್, ತಡ ಮಾಡಲ್ಲ, ಬನ್ನಿ. ವೆರಿ ಗುಡ್ ಮಾರ್ನಿಂಗ್, ನಮಸ್ಕಾರ. ಸಿ, ಇದು ಅತಿ ಹೆಚ್ಚು ನಾನು ಇಲ್ಲಿ ನಿಮಗೆ ಮಾಡರ್ನ್ ಹಿಸ್ಟ್ರಿ ಬಗ್ಗೆ ತಗೊಂಡಿದ್ದೀನಿ. ಓಕೆ, ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಬನ್ನಿ. ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರೋತ್ಸಾಹಿಸಲು ಅನುದಾನ ನೀಡುವ ಪದ್ಧತಿಯನ್ನು ಶಿಫಾರಸು ಮಾಡಿದ ಆಯೋಗ ಯಾವುದು? ಸರ್ ಚಾರ್ಲ್ಸ್ ವುಡ್ ಶಿಕ್ಷಣ ಆಯೋಗ, ಹಂಟರ್ ಶಿಕ್ಷಣ ಆಯೋಗ, ಸ್ಯಾಡ್ಲರ್ ವಿಶ್ವವಿದ್ಯಾನಿಲಯ ಆಯೋಗ, ಕೊಠಾರಿ ಶಿಕ್ಷಣ ಆಯೋಗ. ಸಿ, ಇದರಲ್ಲಿ ನಮಗೆ ಶಿಕ್ಷಣ ಆಯೋಗ ಅಂದ ತಕ್ಷಣ ನಿಮಗೆ ಮ್ಯಾಗ್ನಕಾರ್ಟಾ ಆಫ್ ಎಜುಕೇಶನ್ ನಿಮ್ಗೆ ಗೊತ್ತಿರಬೇಕು. ಎಜುಕೇಶನ್ ಅಥವಾ ಶಿಕ್ಷಣ ಮ್ಯಾಗ್ನಕಾರ್ಟಾ ಯಾವುದು ಗೊತ್ತಿರಬೇಕು. ಹಂಟರ್ ಶಿಕ್ಷಣ ಆಯೋಗನೂ ಗೊತ್ತಿರಬೇಕು, ಸರ್ ಚಾರ್ಲ್ಸ್ ವುಡ್ ಶಿಕ್ಷಣ ಆಯೋಗನೂ ಕೂಡ ಗೊತ್ತಿರಬೇಕು. ಸೊ ಇಲ್ಲಿ ಸ್ಪೆಸಿಫಿಕ್ ಆಗಿ ಕೇಳಿದಾನೆ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರೋತ್ಸಾಹಿಸಲು. Option one is the right answer. ಎರಡೂ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಚಾರ್ಲ್ಸ್ ವುಡ್ ಶಿಕ್ಷಣ ಯಾವಾಗ ಯಾವಾಗ ಬಂತು, ಹಂಟರ್ ಯಾವಾಗ ಬಂತು ಅಂತ ನೋಡಿ. ಸರ್ ಚಾರ್ಲ್ಸ್ ವುಡ್ ಶಿಕ್ಷಣ ಆಯೋಗ ಏನಿದೆ, Magna Carta of English education, education Magna Carta ಅಂತ ಏನ್ ಕರಿತೀವಿ, ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಬರುತ್ತೆ. ಓಕೆ, ಐವತ್ನಾಲ್ಕರಲ್ಲಿ ಇದನ್ನ ಒಂದು ಆಯೋಗನ ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದು. ಓಕೆ, ಇವನು ಏನ್ ಕೊಡ್ತಾನೆ, Wood dispatch, Charles Wood dispatch ಅಂತ ಇಂಗ್ಲಿಷಲ್ಲಿ ಕರಿತೀವಿ. ಇದನ್ನ ಆಗು ಹೋಗುಗಳನ್ನ ಅಥವಾ ಇದರ ಕಾರ್ಯಗತ ಆಗಿದ್ಯೋ ಇಲ್ವೋ ಅಂತ ಸ್ಟಡಿ ಮಾಡಕ್ ಬಂದಿದ್ದೆ ಹಂಟರ್ ಎಜುಕೇಶನ್ ಸಿಸ್ಟಮ್ ಸಾವಿರದ ಎಂಟುನೂರ ಐವತ್ತ ನಾಲ್ಕರಲ್ಲಿ. ಇದು ಸಾವಿರದ ಎಂಟುನೂರ ಐವತ್ತ ನಾಲ್ಕರಲ್ಲಿ ಏನ್ ಬಂದಿತ್ತು, ಇದನ್ನ ಸ್ಟಡಿ ಮಾಡಕ್ಕೆ ಅಂತ ಮಾಡಿದ್ದು Hunter education system. Sir William Hunter ನೇತೃತ್ವದಲ್ಲಿ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಹಂಟರ್ ಆಯೋಗ ಬರುತ್ತೆ. ಈ ಎರಡಕ್ಕೆ ಏನ್ ಡಿಫ್ರೆನ್ಸು ಅಂತ ನಾನು ನಿಮಗೆ ಇಲ್ಲಿ ಪಾಯಿಂಟ್ಸ್ಗಳು ತೋರಿಸ್ಬಿಡ್ತೇನೆ ನೋಡಿ. ಚಾರ್ಲ್ಸ್ ವುಡ್ ಏನೇ ಇದಾನೆ ಅವನು, ವುಡ್ ಡಿಸ್ಪ್ಯಾಚ್ ಅಂತಾನೆ ಕರಿತೀವಿ ಇಂಗ್ಲಿಷಲ್ಲಿ. ಅವನು ಹೇಳ್ತಕ್ಕಂಥದ್ದು ಹೈ ಮಾಮೂಲಿ ಪ್ರೈಮರಿ ವಿಲೇಜು ನಮ್ಮ ನಿಮ್ಮ ಒಂದು ಮಾತೃ ವರ್ನಾಕ್ಯುಲರ್ ಪ್ರೈಮರಿ ಸ್ಕೂಲಲ್ಲಿ ಆ ಒಂದು ಸಿಸ್ಟಮ್ ಅಲ್ಲಿ ಇರಲಿ, ಹೈಸ್ಕೂಲ್ಗೆ ಬಂದಾಗ ಆಂಗ್ಲೋ ಇಂಗ್ಲೀಷು ಮತ್ತೆ ನಿಮ್ಮ ಮಾತೃಭಾಷೆ ಎರಡೂ ಇರಬೇಕು. ಮತ್ತೆ ಒಂದಷ್ಟು ಪ್ರೈವೇಟ್ ಎಂಟರ್ಪ್ರೈಸಸ್ಗೆ ಗ್ರಾಂಟ್ ಇನ್ ಎಕ್ಸ್ ಅನುದಾನಗಳನ್ನು ಕೊಡಬೇಕು. ನಾನು ನಿಮ್ಗೆ ಅದನ್ನ ಹೇಳಬೇಕು, ಖಾಸಗಿಗಳಿಗೆ ಅನುದಾನ ಕೊಡಬೇಕು ಅಂತ ಹೇಳಿದ್ದು ಚಾರ್ಲ್ಸ್ ವುಡ್. ಓಕೆ, ಹಾಗಾಗಿ ವುಡ್ ಡಿಸ್ಪ್ಯಾಚ್ ಅಂತಕ್ಕಂಥ ಚಾರ್ಲ್ಸ್ ವುಡ್ ಆಯೋಗದ ಶಿಫಾರಸಿನಲ್ಲಿ ಬರ್ತಕ್ಕಂಥದ್ದು. ಹಾಗೆ ಇಲ್ಲಿ ಅವನು ಹೇಳ್ತಾನೆ, ಕೋಲ್ಕತ್ತಾ, ಬಾಂಬೆ, ಮದ್ರಾಸ್ಗಳಲ್ಲಿ ಯೂನಿವರ್ಸಿಟಿಗಳನ್ನ ಎಸ್ಟಾಬ್ಲಿಷ್ ಮಾಡಬೇಕು. ಓಕೆ, ಹೈಯರ್ ಎಜುಕೇಶನ್ ಅಲ್ಲಿ ಇಂಗ್ಲಿಷ್ ಮೀಡಿಯಂ ಇರಬೇಕು ಅಂತ ರೆಕಮೆಂಡ್ ಮಾಡ್ತಾನೆ. ಅದೇ ಹಂಟರ್ ಎಜುಕೇಶನ್ನ ಒಂದು ಕಾರ್ಯಗತಗೊಳಿಸಿರೋದನ್ನ ಪರಿಶೀಲನೆ ಮಾಡ ಮಾಡಿರ್ತಕ್ಕಂಥ ಒಂದು ಹಂಟರ್ ಆಯೋಗ ಏನಿದೆ, ಲಾರ್ಡ್ ರಿಪ್ಪನ್ ನೇಮಿಸ್ತಾನಲ್ಲ, ಇದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ನಿರ್ಲಕ್ಷ್ಯ ಇದ್ರಲ್ಲಿ ಆಗಿದೆ. ಹಾಗಾಗಿ ಪ್ರಾಥಮಿಕ ಶಿಕ್ಷಣದ ಜವಾಬ್ದಾರಿಯನ್ನ ಅಲ್ಲಿ ಎಲ್ಲಿ ಸ್ಥಳೀಯ ಮಂಡಳಿ ಇರ್ತವೆ ಅವ್ರಿಗೆ ವಹಿಸ್ಬೇಕು, ಪುರಸಭೆಗಳಿಗೆ ವಹಿಸ್ಬೇಕು ಅಂತ ಶಿಫಾರಸು ಮಾಡ್ತಾನೆ. ಸ್ಥಳೀಯ ಶಾಲೆಗಳಿಗೆ ಅನುದಾನ ಕೊಡಬೇಕು ಅಂತ ಹೇಳ್ತಾನೆ. ಓಕೆ, ಅಲ್ಲಿನ ಸ್ಥಳೀಯ ಶಾಲೆಗೆ ಅನುದಾನ ಕೊಡಬೇಕು ಅಂತ ಹೇಳ್ತಕ್ಕಂಥದ್ದು. ಮತ್ತೆ ನೈತಿಕ ದೈಹಿಕ ಶಿಕ್ಷಣದ ಮೇಲೆ ಒತ್ತು ಕೊಡ್ತಾರೆ. ಹಾಗೂ ಆ ಆ ಒಂದು ಶಾಲೆಗಳ ಫಲಿತಾಂಶದ ಮೂಲ ಏನಿದೆ ಅದನ್ನ ಮಾಹಿತಿ ತಕೊಂಡು ಅದರ ಆಧಾರದ ಮೇಲೆ ಆದಾಯವನ್ನ ಕೊಡಬೇಕು ಅಂತಕ್ಕಂಥದ್ದು ಹಂಟರ್ ಆಯೋಗ ಹೇಳೋದು. ಸೊ ಇಲ್ಲಿ ನಮ್ಗೆ ಯಾವುದು ಪ್ರೈವೇಟ್ ಎಂಟರ್ಪ್ರೈಸಸ್ಗೆ ಯಾವ್ದು ಹೇಳಿದ್ದು? ಸರ್ ಚಾರ್ಲ್ಸ್ ವುಡ್ ಶಿಕ್ಷಣ ಆಯೋಗ. So option one is the right answer. ಅರ್ಥ ಆಗಿದೆ ಅನ್ಕೋತೀನಿ. ಸೊ ನೆಕ್ಸ್ಟ್ ಕ್ವಶನ್ ಬರ್ತೀನಿ ಸ್ನೇಹಿತರೆ. ಯಾವ ರಾಜ ಒಡೆಯರ ಆಳ್ವ ಆಳ್ವಿಕೆಯಡಿ ಎಂ ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದರು? ಸಿಂಪಲ್ ಕ್ವಶನ್ ಇದು. ಅಂಡ್ ಆಲ್ಸೋ ಸರ್ ಮಿರ್ಜಾ ಇಸ್ಮಾಯಿಲ್ ಬಗ್ಗೆನೂ ಕೇಳ್ತಾರೆ. ಸರ್ ಮಿರ್ಜಾ ಇಸ್ಮಾಯಿಲ್ ಬಗ್ಗೆ ಹೇಳಿ ನೋಡೋಣ. Yes, the right answer Nalvadi Krishnaraja Wadiyar. Sir Mirza Ismail ಅವರು ಇಲ್ಲೇ ಇದೇ ಆಪ್ಷನ್ಸ್ ನ ಚೂಸ್ ಮಾಡ್ಕೊಳ್ಳಿ ಬೇಕಾದ್ರೆ. ಅವರು ಇಬ್ಬರ ಹತ್ರ ಆಗಿರ್ತಾರೆ ಸ್ನೇಹಿತರೆ, ಮಿರ್ಜಾ ಇಸ್ಮಾಯಿಲ್ ಅವರು ಇಬ್ಬರ ಹತ್ರ ಆಗಿರ್ತಾರೆ. ಸರ್ ಎಂ ವಿಶ್ವೇಶ್ವರಯ್ಯನವರು ಸಾವಿರದ ಒಂಬೈನೂರ ಹನ್ನೆರಡರಿಂದ ಹದಿನೆಂಟರ ಅವಧಿಯಲ್ಲಿ ಮೈಸೂರ ದಿವಾನರಾಗಿರ್ಕೊಂಡು ಆಗಿರ್ತಾರೆ ಇವರು. ಒಬ್ರು ಕೃಷ್ಣರಾಜ ಒಡೆಯರ್, ನಾಲ್ಕನೇ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಆಗಿರ್ತಾರೆ ಮಿರ್ಜಾ ಇಸ್ಮಾಯಿಲ್ ಅವರು. ಮತ್ತೆ ಹಾಗೆ ಜಯಚಾಮರಾಜರ ಒಡೆಯರ್ ಕಾಲದಲ್ಲೂ ಕೂಡ ಅವರು ಆಗಿರ್ತಾರೆ. ಯಾರು? ಮಿರ್ಜಾ ಇಸ್ಮಾಯಿಲ್ ಇಬ್ಬರ ಕಾಲದಲ್ಲಿ ಆಗಿರ್ತಾರೆ. ಸೊ ಇದೆಲ್ಲ ವೆರಿ ಇಂಪಾರ್ಟೆಂಟ್, ಎಸ್ಪೆಷಲಿ ನಮಗೆ ಕೇಳದ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಇತಿಹಾಸದ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು. ಓಕೆ, ಸೊ ಬನ್ನಿ ನೆಕ್ಸ್ಟ್ ಕ್ವಶನ್ ಹೋಗೋಣ. ಕಾಂಗ್ರೆಸ್ ಲಾಹೋರ್ ಅಧಿವೇಶನವನ್ನು ಕುರಿತಂತೆ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ ಹೇಳ್ತೀರಾ? ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ನೋಡಿ, ಬ್ರಿಟಿಷರಿಂದ ಸಂಪೂರ್ಣ ಸ್ವಾತಂತ್ರ್ಯವನ್ನು ಗಳಿಸಲು ಠರಾವನ್ನು ಅಂಗೀಕರಿಸಲಾಯಿತು, ಹೌದಲ್ವಾ? ನಮಗೆ ಕಂಪ್ಲೀಟ್ ಇಂಡಿಪೆಂಡೆನ್ಸ್ ಬೇಕು, ಡೊಮಿನಿಯನ್ ಸ್ಟೇಟಸ್ ಬೇಡ ಅಂತ. ಎಸ್, ಲಾಹೋರ್ ಅಧಿವೇಶನದಲ್ಲಿ ಅಧ್ಯಕ್ಷತೆ ಯಾರು ವಹಿಸಿದ್ರು? ಕಮೆಂಟ್ ಮಾಡಿ ನೋಡೋಣ ಅಧ್ಯಕ್ಷತೆ. Yes, option A correct. Option B correct ನೋಡಿ. ತೀಕ್ಷ್ಣಗಾಮಿಗಳು ಮತ್ತು ಸೌಮ್ಯವಾದಿಗಳ ನಡುವೆ ಒಡಕು ಆ ಅಧಿವೇಶನ ಬಗೆಹರಿಸಲ್ಪಟ್ಟಿತು. ಯಾವುದು ಸರಿ ಅಂತ ಕೇಳಿದಂಗೆ ಹೌದಾ? ಬಗೆಹರಿಸ್ಪಡ್ತಾ ಎಕ್ಸ್ಟ್ರಿಮಿಟೀಸ್, ಎಕ್ಸ್ಟ್ರಿಮಿಟ್ಸ್ ಅಥವಾ ಮಾಡರೇಟ್ಸ್ ಅಂತ ಏನ್ ಕೇಳಿ, ಮಂದಗಾಮಿ, ತೀವ್ರಗಾಮಿ, ತೀಕ್ಷ್ಣಗಾಮಿಗಳು ಅಂತೀವಲ್ಲ, ಅದು ಸರಿಯಾಯ್ತಾ ಇದ್ರಲ್ಲಿ? ನೋ ನೋ ನೋ, ಸರಿ ಆಗಿಲ್ಲ. See, first this option is wrong ಅಲ್ವಾ? ಕರೆಕ್ಟ್ ತಾನೆ? ಯಾವ್ದು ಹೇಳ್ತೀರಾ? Option A B is wrong, A ಮಾತ್ರ. ಹಂಗಾರೆ ಇಲ್ಲಿ ಎಕ್ಸ್ಟ್ರೀಮಿಸ್ಟ್ ಮಾಡರೇಟ್ಸ್ ಅಂತ ಏನ್ ಕರಿತೀವಿ, ತೀಕ್ಷ್ಣಗಾಮಿ, ಸೌಮ್ಯವಾದಿಗಳು ಅಥವಾ ಮಂದಗಾಮಿಗಳಂತ ಏನ್ ಕರಿತೀವಿ, ಇವರ ನಡುವೆ ಬಿರುಕು ಬಿಟ್ಟಿದ್ದು ಯಾವ ಅಧಿವೇಶನದಲ್ಲಿ ಹೇಳಿ? ಬಿರುಕು ಬಿಟ್ಟಿದ್ದು ಯಾವ ಅಧಿವೇಶನ ಹೇಳಬೇಕು? ಬಿರುಕಾಗಿದ್ದು ಯಾವ ಅಧಿವೇಶನ? ಹೊಂದಿಕ್ ಒಂದ ಹೊಂದಿಕೆ ಹೊಂದಿಕೆ ಮಾಡಿದ್ದು ಯಾವ ಅಧಿವೇಶನ? ಅಧಿವೇಶನದಲ್ಲಿ ಯಾರು ಅಧ್ಯಕ್ಷತೆ ವಹಿಸಿದ್ರು? ಕಾಂಗ್ರೆಸ್ನ ಲಾಹೋರ್ ಅಧಿವೇಶನದ ಅಧ್ಯಕ್ಷತೆ ಯಾರು? ಯಾವಾಗ ಆಯ್ತಿದು? ಇಸ್ವಿ ಹೇಳಿ ನೋಡೋಣ. ನೋಡಿ, ಇವೆಲ್ಲ ನಿಮ್ಗೆ ಹೊಂದಿಸಿ ಬರೆಯೋದು ಕೇಳ್ಬಿಡ್ತಾನೆ ನಿಮ್ಗೆ. ಹೇಳ್ತೀರಾ? ಎಸ್, ಪಟಾಪಟ ಅಂತ ಹೇಳಿ ಸ್ನೇಹಿತರೆ ನೋಡೋಣ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಲಾಹೋರ್ ಅಧಿವೇಶನ ಅಲ್ವಾ ಸರ್, ಪೂರ್ಣ ಸ್ವರಾಜ್. ಅವಾಗ ಜವಾಹರ್ಲಾಲ್ ನೆಹರು ಅಧ್ಯಕ್ಷರಾಗಿರ್ತಾರೆ. ನೋಡಿ, ಸಾವಿರದ ಒಂಬೈನೂರ ಏಳು ಸೂರತ್ ಒಡಕು ಅಂತಾನೆ ಕರಿತೀವಿ ಇದಕ್ಕೆ. ನೋಡಿ, ಇದಕ್ಕೆ ನಾವು ಈ ಒಂದು ಬಿರುಕಾಗಿತ್ತಲ್ಲ, ಇದನ್ನ ಸೂರತ್ ಒಡಕು ಅಂತಾನೆ ಕರಿತೀವಿ. ಸಾವಿರದ ಒಂಬೈನೂರ ಏಳು ಸಾವಿರದ ಒಂಬೈನೂರ ಏಳಲ್ಲಿ ಸ್ಪ್ಲಿಟ್ ಆಗುತ್ತೆ. ಅವಾಗ ರಾಸ್ ಬಿಹಾರಿ ಬೋಸ್ ಅಧ್ಯಕ್ಷರಾಗಿರ್ತಾರೆ. ಇವರ ನಡುವೆ ಹೊಂದಾಣಿಕೆ ಆಗಿದ್ದು ಸಾವಿರದ ಒಂಬೈನೂರ ಹದಿನಾರಲ್ಲಿ. ಅವಾಗ ಎ ಸಿ ಮಂಜೂದಾರ್ ಅಧ್ಯಕ್ಷರಾಗಿರ್ತಾರೆ. ಲಕ್ನೋ ಸೆಷನ್ ಅಲ್ಲಿ ಸಾವಿರದ ಒಂಬೈನೂರ ಹದಿನಾರಲ್ಲಿ ಹೊಂದಾಣಿಕೆ ಮಾಡ್ತಕ್ಕಂಥದ್ದು. ಅರ್ಥ ಆಗಿದೆ ಅನ್ಕೋತೀನಿ, ನಾನು ಫುಲ್ ಡೀಟೇಲ್ ಕೊಟ್ಟಿದ್ದೀನಿ, ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ನೆಕ್ಸ್ಟ್ ಬರ್ತೀನಿ, ಸಾವಿರದ ಒಂಬೈನೂರ ನಲವತ್ತಾರನೇ ವರ್ಷದಲ್ಲಿ ಈ ಕೆಳಗಿನ ಯಾವ ಘಟನೆ ಸಂಭವಿಸಿಲ್ಲ? ನೆಗೆಟಿವ್ ಸ್ಟೇಟ್ಮೆಂಟ್ ಸ್ನೇಹಿತರೆ, ಹೇಳ್ತೀರಾ? ಯಾವುದು ಸಂಭವಿಸಿಲ್ಲ ಗೊತ್ತಿರಬೇಕು. ಫಸ್ಟ್ ಯಾವ್ದು ಬಂತು? ಕ್ಯಾಬಿನೆಟ್ ಆಯೋಗ ಯಾವಾಗ ಆಯ್ತು, ಯಾವ ಇಸ್ವಿ? ಮುಸ್ಲಿಂ ಲೀಗ್ನಿಂದ ಡೈರೆಕ್ಟ್ ಆಕ್ಷನ್ ಅಂತ ಅವ್ರು ಹೇಳ್ತಾರೆ, ಯಾವಾಗ ಅದು? ಸಾವಿರದ ಮಧ್ಯಂತರ ಸರ್ಕಾರ ರಚನೆ ಯಾವಾಗ ಆಯ್ತು? ಲಾರ್ಡ್ ಮೌಂಟನ್ ಬ್ಯಾಟನ್ ಭಾರತದ ವೈಸ್ರಾಗಿ ನೇಮಕಾತಿ. ಸಿಂಪಲ್ ಕ್ವಶನ್ ಇದು. ನೋಡಿ, ಇವೆಲ್ಲ ನಿಮಗೆ ಆಲ್ಮೋಸ್ಟ್ ನೈನ್ಟೀನ್ ಫೋರ್ಟಿ ಸಿಕ್ಸ್ ಅಲ್ಲಿ ಆಗುತ್ತೆ. ಇದು ಮಾತ್ರ ಆಗಲ್ಲ, ಇದು ನೈನ್ಟೀನ್ ಫೋರ್ಟಿ ಸೆವೆನ್. ನಮಗೆ ಸ್ವತಂತ್ರ ಬೇಕು ಅಂದಾಗ ಲಂಡನ್ ಅಂದ್ರೆ ಬ್ರಿಟಿಷ್ ಸರ್ಕಾರ ಲಾರ್ಡ್ ಮೌಂಟ್ ಬ್ಯಾಟನ್ನ ಅಪಾಯಿಂಟ್ ಮಾಡ್ತಾರೆ, ಸ್ವತಂತ್ರ ಕೊಡ್ಬೇಕು, ಏನೇನು ಮಾಡ್ಬೇಕು ಅದು ಮಾಡಪ್ಪ ಅಂತ ಹೇಳಿ. ಸೊ ಆಪ್ಷನ್ ಫೋರ್ತ್ ರಾಂಗ್ ಇದೆ. ನೈನ್ಟೀನ್ ಫೋರ್ಟಿ ಸೆವೆನ್ ಅಲ್ಲಿ ನಾವು ನೋಡೋದ ನೋಡೋದು ನೋಡ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ಹಂಗಾಮಿ ಸರ್ಕಾರ ಆಗಿರ್ಬೋದು ಅಲ್ವಾ. ಈ ಸ್ವತಂತ್ರಕ್ಕಿಂತ ಮುಂಚೆ ಸಂವಿಧಾನ ರಚನೆ ಆಗ್ಬೇಕು, ಹಾಗಾಗಿ ಒಂದು ಹಂಗಾಮಿ ಸರ್ಕಾರ ನೇಮಿಸ್ತಾರೆ ಸಾವಿರದ ಒಂಬೈನೂರ ನಲವತ್ತಾರಲ್ಲಿ ಸೆಪ್ಟೆಂಬರ್ ಸೆಕೆಂಡ್ ಅಲ್ಲಿ. ಕ್ಯಾಬಿನೆಟ್ ಮಿಷನ್ ಸಾವಿರದ ಒಂಬೈನೂರ ನಲವತ್ತಾರಲ್ಲಿ ಆಗೋದು. ಅರ್ಥ ಆಗ್ತಿಲ್ಲ? So this are all very important ಸ್ನೇಹಿತರೆ, ಯಾವಾಗ ಯಾವಾಗ ಯಾವ ಇಸ್ವಿಲ್ ಆಗಿದೆ ಅಂತ, ಅಥವಾ ನೀವು ಕ್ರೊನಾಲಜಿಕಲ್ ಆರ್ಡರ್ ಯಾವ್ದಾದ್ಮೇಲೆ ಯಾವುದು, ಸೊ ಇವೆಲ್ಲ ನೋಡ್ಕೊಂಡ್ರೆ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್, ಕಾಂಗ್ರೆಸ್ ಚಳವಳಿಯು ಜನರಿಂದ ಸ್ಫೂರ್ತಿಗೊಂಡಿಲ್ಲ ಅಥವಾ ಕಲ್ಪಿತವಾಗಿಲ್ಲ ಅಥವಾ ಯೋಜಿತವಾಗಿಲ್ಲ ಎಂಬುದಾಗಿ ಯಾರು ಹೇಳಿದರು? ಹೇಳ್ತೀರಾ? ಇದೊಂದು ಘೋಷಣೆ. Congress movement movement was neither inspired by the people not devised or planned by the people. Lord Dufferin ಇದ್ದಾನೆ, ಸರ್ ಸೈಯದ್ ಅಹಮದ್ ಖಾನ್, ಲಾರ್ಡ್ ಕರ್ಜನ್. ನೋಡಿ, ಇದು ನೀವು ತುಂಬಾ ಜನ ಅನ್ಕೋತೀರಾ ಡಫರಿನ್ ಅನ್ಕೋತೀರಾ, ರಾಂಗ್. ಕರ್ಜನ್ ಅನ್ಕೊಂಡ್ರು ರಾಂಗ್. ಇದು ನಮ್ಮ ಭಾರತೀಯರೇ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಈ ಮಂದಗಾಮಿಗಳು ಅಂತ ಏನ್ ನಾವು ಕರಿತೀವಿ ಸ್ನೇಹಿತರೆ, ಅವರ ಆಕ್ಷನ್ ಇದೆಯಲ್ಲ, ಇದು ಜನರಿಂದ ಪ್ರೇರೇಪಿತ ಆಗಿಲ್ಲ ಆಗಿಲ್ಲ. ನೀವು ಸುಮ್ಮನೆ ಏನೋ ಮಂದಗಾಮಿಗಳ ತರ ಮಂದ ತರ ಇದ್ರೆ ಆಗಲ್ಲ, ಸ್ವಲ್ಪ ತಿರುಗಿ ಬೀಳ್ಬೇಕು. ಓಕೆ, ಎಕ್ಸ್ಟ್ರೀಮಿಸ್ಟ್ ಆಗ್ಬೇಕು. ಅಂತವ್ರು ಯಾರಿದ್ದಾರೆ ಇಲ್ಲಿ ಆಪ್ಷನ್ ಅಲ್ಲಿ? Lala Lajpat Rai. So right answer Lala Lajpat Rai. Okay, so ಮಂದಗಾಮಿಗಳ ತರ ಇದ್ರಾಗಲ್ಲ, ನಿಮ್ಮ ನಿಮ್ಮ ಒಂದು ಅಜೆಂಡಾ ಇದೆಯಲ್ಲ, ನಿಮ್ಮ ಒಂದು ಇದಿದೆಯಲ್ಲ, ಸೊ ಅದು ಪೀಪಲ್ ಇಂದ ಇನ್ಸ್ಪೈರ್ಡ್ ಆಗಿಲ್ಲ, ಜನರ ಸ್ಫೂರ್ತಿಗೊಂಡಿಲ್ಲ, ಕಲ್ಪಿತವಾಗಿಲ್ಲ, ಅದು ಪ್ರಯೋಜನನೂ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ನೆಕ್ಸ್ಟ್, ಅಸಹಕಾರ ಚಳುವಳಿಯ ಅವಧಿಯಲ್ಲಿ ವಿದೇಶಿ ಬಟ್ಟೆಗಳ ಸುಡುವಿಕೆಯನ್ನು ಅವು ಜಡತ್ಯಾಜ ಎಂಬುದಾಗಿ ಪರಿಗಣಿಸಿ ಕರೆ ನೀಡಿದವರು ಯಾರು?
ನಾನ್ ಕೋಆಪರೇಷನ್ ಮೂವ್ಮೆಂಟ್, ಅಸಹಕಾರ ಚಳವಳಿ ಯಾವಾಗ? ಸಾವಿರದ ಒಂಬೈನೂರ ಯಾವಾಗ ಹೇಳಿ ಕಮೆಂಟ್ ಮಾಡಿ ನೋಡೋಣ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಲ್ಲ ಸ್ನೇಹಿತರೆ? ಎಸ್, ಇಲ್ಲಿ ರವೀಂದ್ರನಾಥ್ ಟ್ಯಾಗೂರು ಇದೆ, ಮೊಹಮ್ಮದ್ ಅಲಿ ಜಿನ್ನಾ, ಲಾರ್ಡ್ ರಿಂಗ್, ಮೋತಿಲಾಲ್ ನೆಹರು ಎಲ್ಲರೂ. ಒಂದ್ಸಲ ನಿಮಗೆ ಗಾಂಧೀಜಿನೂ ಕೂಡ ಸೇರಿಸ್ಬಿಡ್ತಾರೆ ಆಪ್ಷನ್ ಅಲ್ಲಿ. ಆಕ್ಚುಲಿ ಇದು ಅರ್ಥ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಎಸ್ ಗಾಂಧೀಜಿ ಇದ್ರು ಅದೊಂದು, ಬಟ್ ಇಲ್ಲಿ ರೈಟ್ ಆನ್ಸರ್ ಬಂದು ರವೀಂದ್ರನಾಥ್ ಟ್ಯಾಗೂರ್. ಯಾಕೆ? ಸಿ, ಇಲ್ಲಿ ಜಡತ್ಯಾಜ ಅಂದ್ರೆ ನಿಮ್ಗೆ ಗೊತ್ತಿದೆ, ನಾನ್ ಕೋಆಪರೇಷನ್ ಮೂವ್ಮೆಂಟ್ ಅಂದ್ರೆ ಏನು? ನಾವು ವಿದೇಶಿ ವಸ್ತ್ರಗಳನ್ನು ಬಹಿಷ್ಕಾರ ಮಾಡಬೇಕು, ಅದನ್ನು ಸುಟ್ಟಾಕ್ಬೇಕು. ಅದನ್ನ ಹೇಳಿದ್ರು ನೀವು ಸುಟ್ಟಾಕೋದ್ರಿಂದ ತ್ಯಾಜ್ಯ ಆಗುತ್ತೆ, ಅದನ್ನು ಖರೀದಿ ಮಾಡಬೇಡಿ ಅಂತ. ಇದ್ರ ಅರ್ಥ ಏನು ಅಂದ್ರೆ, burning of the foreign clothes during the non cooperation movement as an insensate waste ಅಂತ, ಆಯ್ತಾ? ಇನ್ಸೆನ್ಸೇಟ್ ವೇಸ್ಟ್ ಅಂತ ಅಂದ್ರೆ ಅದು ತ್ಯಾಜ್ಯ, ಅದ್ರ ಬಗ್ಗೆ ಖರೀದಿ ಮಾಡಬಾರ್ದು ಅಂತ ಹೇಳೋದು ಯಾರು? ರವೀಂದ್ರನಾಥ್ ಠಾಕೂರ್ ಅವರು ಇದನ್ನ ವಿರೋಧಿಸ್ತಕ್ಕಂಥದ್ದು. ಎಸ್, ನೆಕ್ಸ್ಟ್ ಬರ್ತಾರೆ. ಇದಕ್ಕಷ್ಟೇ ತುಂಬಾ ಈಸಿ ಕ್ವಶನ್ ಇದೆ, ನೋಡ್ಕೊಳ್ಳಿ. ಯಾಕಂದ್ರೆ ಆಪ್ಷನ್ಸ್ ಇದೆ. ಕ್ವಶನ್ ನೋಡಿ ಯಾವಾಗ ಡೀಟೇಲ್ ಆಗಿ ಕೊಟ್ಟಿರ್ತಾನೆ, ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿ. ಆಪ್ಷನ್ ಅಲ್ಲಿ ನಿಮ್ಗೆ ತುಂಬಾ ವೆರಿ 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 ತುಂಬಾ ಈಸಿ ಕ್ವಶನ್ ಇದೆ ಇದು. ಬಹಮನಿ ಸಾಮ್ರಾಜ್ಯ ದೊರೆಗಳು ಕಲೆ ಮತ್ತು ವಾಸ್ತುಶಿಲ್ಪದ ಅಭಿವೃದ್ಧಿಗಳು ನಗರಗಳು, ಕಟ್ಟಡಗಳು, ಮಸೀದಿಗಳು, ಕೋಟೆಗಳ ರೂಪದಲ್ಲಿ ಪ್ರೋತ್ಸಾಹಿಸಿದರು. ಈ ಸಂದರ್ಭದಲ್ಲಿ ಕೆಳಗಿನ ಯಾವ ಹೇಳಿಕೆ ಸರಿಯಲ್ಲ? ನೆಗೆಟಿವ್ ಸ್ಟೇಟ್ಮೆಂಟ್. ನಾಲ್ಕು ಆಪ್ಷನ್ ಅಲ್ಲಿ ಒಂದು ತಪ್ಪು, ಅದು ಯಾವುದು ಅಂತ ಹೇಳಬೇಕು. ನೋಡಿ, ಹೈದರಾಬಾದ್ ನಗರವು ಬಿಜಾಪುರದ ಇಬ್ರಾಹಿಂ ಆದಿಲ್ ಶಾಹಿನ ನಿರ್ಮಿತವಾಯಿತು. ಮೊದಲ್ ಮೊಹಮ್ಮದ್ ಆದಿಲ್ ಶಾನ ಸಮಾಧಿಯು ಮೇಲಣ ಬಿಜಾಪುರದ ಗೋಲ್ ಗುಂಬಜ್ ಭಾರತ ಅತಿ ದೊಡ್ಡದ ಗುಮ್ಮಟವಾಗಿದೆ. ಹೈದರಾಬಾದ್ನ ಚಾರ್ಮಿನಾರ್ ಗೋಲ್ಕೊಂಡದ ಕುತುಬ್ ಶಾಹಿ ಮನೆತನದ ಮೊಹಮ್ಮದ್ ಕುಲಿ ಕುತುಬ್ ಶಾರಿಂದ ನಿರ್ಮಿಸಲ್ಪಟ್ಟಿತು. ಮೊಹಮ್ಮದ್ ಗವಾನನು ಬೀದರ್ನಲ್ಲಿ ಕಾಲೇಜೊಂದು ನಿರ್ಮಿಸಿದನು. ಆಪ್ಷನ್ ಫೋರ್ ಅಂತ ನಿಮ್ಗೆ ಗೊತ್ತಿರುತ್ತೆ, ಇದು ಕರೆಕ್ಟ್ ಅಂತ, ಇದಂತ ತಪ್ಪಾಗ ಸಾಧ್ಯ ಇಲ್ಲ ಅಂತ ಗೊತ್ತಿರುತ್ತೆ. ಇಲ್ಲೇ ಕೊಟ್ಬಿಟ್ಟಿದೆ ನಿಮ್ಗೆ ನೋಡಿ, ಇಲ್ಲಿ ಹೈದರಾಬಾದ್ ಚಾರ್ಮಿನಾರ್ ಗೋಲ್ಕೊಂಡದ ಕುತುಬ್ ಶಾಹಿ ಮನೆತನ ಮಾಡಿದ್ರು ಅಂದ್ಮೇಲೆ ಹೈದರಾಬಾದ್ ನಗರ ಇಲ್ಲಿ ಬಿಜಾಪುರದ ಇಬ್ರಾಹಿಂ ಇಲ್ಲೇ ಕೊಟ್ಟಿದೆ. ಇಬ್ರಾಹಿಂ ಬಂದು ಬಿಜಾಪುರದವನು, ಹೈದರಾಬಾದ್ ಅವನಲ್ಲ. ಹಾಗಾದ್ರೆ ಹೈದರಾಬಾದ್ ಯಾರು? Qutb Shah, Quli Qutb Shah. So option one is wrong. ಹಾಗಾದ್ರೆ option one is right answer. ಇಲ್ಲಿ ಎಲ್ಲ option correct, but this is wrong. ನಮ್ಗೆ ಕೇಳಿರೋದು ಯಾವುದು ಸರಿಯಲ್ಲ, incorrect. So option one is right ಅಲ್ವಾ? ಕುತುಬ್ ಶಾಹಿ ಡೈನಸ್ಟಿ ಹೈದರಾಬಾದ್, ಮೊಹಮ್ಮದ್ ಕುಲ್ ಕೂಲಿ ಕುತುಬ್ ಶಾ ಅದರ ಸ್ಥಾಪಕ ಅಲ್ವಾ? ಸೊ ಹಾಗಾಗಿ ಆಪ್ಷನ್ ನೋಡಿ, ಆಪ್ಷನ್ ಒಂದಲ್ಲೇ ನಿಮಗೆ ಬಿಜಾಪುರದ ಇಬ್ರಾಹಿಂ ಅಂತ ಕೊಟ್ಟ. ಸೊ ಬಿಜ ಹೌದು, ಬಿಜಾಪುರದ ಇಬ್ರಾಹಿಂ ಆದಿಲ್ ಶಾ ಸಂತತಿ ಇದ್ದಿದ್ದು, ಹೈದರಾಬಾದಲ್ಲಿ ಇದ್ದು ಕುತುಬ್ ಶಾಹಿ ಸಂತತಿ ಇದ್ದಿದ್ದು ಅಲ್ವಾ? ಎಸ್, ನೆಕ್ಸ್ಟ್ ನೋಡಿ, ಇದು ಅಷ್ಟೇ ಸಿಂ ಸಿಂಪಲ್ ಇದೆ ಕ್ವಶನ್. ದೆಹಲಿ ಸುಲ್ತಾನ್ ಮನೆತನಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಬೇಕು. ಗುಲಾಮಿ, ಖಿಲ್ಜಿ, ತುಘಲಕ್, ಸೈಯದ್, ಲೋಧಿ. ಯಾರಾದ್ಮೇಲೆ ಯಾರು, ಯಾರಾದ್ಮೇಲೆ ಯಾರು? ಒಂದಷ್ಟು ಪ್ರಮುಖ ದೊರೆಗಳು, ಡೆಲ್ಲಿ ಸುಲ್ತಾನೇಟ್ ದೊರೆಗಳನ್ನ ನೀವು ಮೈಂಡಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ಯಾರಾದ್ಮೇಲೆ ಯಾರು ಬಂದ್ರು ಅಂತ ಆರಾಮಾಗಿ ಆನ್ಸರ್ ಮಾಡ್ಬೋದು. ಇಲ್ಲ ಅವ್ನು ಕರೆಕ್ಟಾಗಿ ಅವನೇ ಕೊಟ್ಬಿಟ್ಟಿದ್ದಾನೆ, this is first, ಆಮೇಲೆ this is second, third, fourth, fifth. ಎಲ್ಲಿದೆ A B C D E? Option two is the right answer.
ನಾನು ತೋರಿಸ್ತೇನೆ ಇಲ್ಲಿ. ಗುಲಾಮಿ ಸಂತತಿ ಯಾವ ಒಂದು ಪೀರಿಯಡ್ ಅಲ್ಲಿ ಬಂತು? ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸೈಯದ್, ಆಮೇಲೆ ಲೋಧಿ. ಓಕೆ ಸ್ನೇಹಿತರೆ, ಸೊ ಸಿಂಪಲ್ ಸಿಂಪಲ್ ಈ ಥರದ್ದು ಕೇಳ್ತೇವೆ ಕ್ವಶನ್ಸ್ಗಳು ಬರ್ತವೆ ಎಕ್ಸಾಮಲ್ಲಿ. ಇಂಥ ಕ್ವಶನ್ಸ್ ಬಂದಾಗ ಮಿಸ್ ಮಾಡ್ಬೋದು. ಈ ಸಲ ಏನೋ ವೆರಿ ಈಸಿ ಕ್ವಶನ್ಸ್ಗಳು. ನೆಕ್ಸ್ಟ್, ಮಧ್ಯಕಾಲೀನ ಭಾರತದಲ್ಲಿ ಮಾರುಕಟ್ಟೆ ಸುಧಾರಣೆಗಳನ್ನು ಪರಿಚಯಿಸಿದವರು ಯಾರು ಮತ್ತು ಈತನ ಸೇನೆಯ ಪ್ರಸಿದ್ಧ ಪ್ರಧಾನ ದಂಡನಾಯಕನಾರು? ಮಾರುಕಟ್ಟೆ ಸುಧಾರಣೆ ಪ್ರಸಿದ್ಧ ದಂಡನಾಯಕ, ಇಲ್ಲಿ ನೋಡ್ತಾ ಇದ್ದಂಗೆ ಹೇಳ್ಬಿಡ್ಬೋದು. ದಂಡನಾಯಕ ಯಾರೋ ನೋಡಿ, ಅಮೀರ್ ಖುಸ್ರುನು ಅಲ್ಲ, ಅಬ್ದುಲ್ ರಜಾಕ್, ಮಲ್ಲಿಕಾಫರ್, ಅಲಾವುದ್ದೀನ್ ಖಿಲ್ಜಿ. ನೋಡಿದ್ರ ಹೀಗೆ ಪ್ರಸಿದ್ಧ ದಂಡನಾಯಕರು ಮಲ್ಲಿಕಾಫರ್. ಇವನ್ ಟೈಮಲ್ಲಿ ಸುಧಾರಣೆಗಳನ್ನ ಬೆಲೆ ನಿಯಂತ್ರಣ, ಧಾನ್ಯ, ಬಟ್ಟೆ, ಗುಲಾಂ ಪ್ರಾಣಿಗಳ ಸೇರಿದಂತೆ ವ್ಯಾಪಕ ಶ್ರೇಣಿ ಸರಕುಗಳಿಗೆ ಬೆಲೆಯನ್ನು ನಿಗದಿಪಡಿಸಿದ್ದು. Okay, so very important question ಆಗಿತ್ತು. ನೆಕ್ಸ್ಟ್ ಬರ್ತೇನೆ, ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿಲ್ಲ ಕಮೆಂಟ್ ಮಾಡ್ತೀರಾ? ಇದು ಅಷ್ಟೇ ಸಿಂಪಲ್ ಕ್ವಶನ್ ಇದೆ. ಇದೆಲ್ಲ ರಿವಿಷನ್ಸ್ ತರ ಬಿಫೋರ್ the exam ಸ್ನೇಹಿತರೆ, ನಿಮಗೆ ರಿವಿಷನ್ಸ್ ತರ ಇದ್ರ ಬಗ್ಗೆ ಹಿಂಗೆ ಕ್ವಶನ್ಸ್ ಬರಬೇಕು ಅಂದ್ರೆ ಇದ್ರ ರಿಲೇಟೆಡ್ ಬೇರೆ ಕ್ವಶನ್ಸ್ ಬರ್ಬೋದು. ಆಗ ನೀವು ಇದನ್ನ ಒಂದು ರೀತಿ ರಿವಿಷನ್ಸ್ ತರ ಆಗಿದ್ರೆ ಆಗ ನೀವು ಇದನ್ನ ಬೇರೆ ಕಡೆ ಅಪ್ಲೈ ಮಾಡಿ ನೀವು ಕರೆಕ್ಟ್ ಆನ್ಸರ್ ಮಾಡ್ಬೋದು. ನೆಹರು ವರದಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟು, ಪೂರ್ಣ ಸ್ವರಾಜ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ದಂಡಿ ಮಾರ್ಚ್ ಪ್ರಾರಂಭ ಸಾವಿರದ ಒಂಬೈನೂರ ಮೂವತ್ತು, ಗಾಂಧಿ ಇರ್ವಿನ್ ಒಪ್ಪಂದ ಸಾವಿರದ ಒಂಬೈನೂರ ಮೂವತ್ನಾಲ್ಕು. ನೋಡಿದ ತಕ್ಷಣ ಹೇಳ್ಬೋದು ಯಾವುದು ಇಲ್ಲಿ ಸರಿಯಾಗಿಲ್ಲ ಕೇಳಿದ್ರೆ negative statement. So option four ಸರಿಯಾಗಿಲ್ಲ, ಇದು ತಪ್ಪಿದೆ. ಯಾವಾಗ ಬಂದಿದ್ದು ಗಾಂಧಿ ಇರ್ವಿನ್? ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ಅಲ್ವಾ, ಮಾರ್ಚ್. ಸೊ ತಪ್ಪು, ಇನ್ ಮೂರು ಸರಿ. ಸೊ ಡಿ ಮಾತ್ರ is the right answer, D only. Okay, next, ಅಷ್ಟದಿಗ್ಗಜರೆಂಬ ಕವಿ ವಿದ್ವಾಂಸರಿಗೆ ಆಶ್ರಯ ನೀಡಿದ ವಿಜಯನಗರ ಸಾಮ್ರಾಜ್ಯದ ದೊರೆ ಯಾರು? ಯಾರ ಕಾಲದಲ್ಲಿ ವಿಜಯನಗರದಲ್ಲಿ ಅಷ್ಟದಿಗ್ಗಜರಿದ್ರು? ತುಂಬಾ ಜನರು, ಆದ್ರೆ ಪ್ರಸಿದ್ಧ ದೊರೆ ಯಾರು ಅಂತ ಹೇಳ್ಬೇಕಿಲ್ಲಿ. ಒಂದನೇ ದೇವರಾಯನ ಅಲ್ಲ, ಶ್ರೀಕೃಷ್ಣ ದೇವರಾಯನ ಹೌದು. ಒಂದ್ಸಲ ನಿಮ್ಗೆ ಈ ಕ್ವಶನ್ ಇನ್ನೊಂಥರ ಇದು ಈಸಿಯಾಗಿ ಕೇಳಿದ್ದೀನಿ. ಈಗ ನಾನು ಫಾರ್ ಎಕ್ಸಾಂಪಲ್ ಕೆಳಗಿನವರಲ್ಲಿ ಶ್ರೀಕೃಷ್ಣ ದೇವರಾಯ ವಿಜಯನಗರದ ಒಂದು ಆಡಳಿತದಲ್ಲಿ ಕೆಳಗಿನವರಲ್ಲಿ ಯಾರು ಅಷ್ಟದಿಗ್ಗಜರಲ್ಲ ಅಂತ ಕೇಳ್ಬೋದು. ಅಕ್ಷ ಅಷ್ಟದಿಗ್ಗಜರು ಕೋರ್ಟ್ಸ್ ಆಫ್ ಜುವೆಲ್ಸ್ ಅಂತ ಏನ್ ಕರಿತೀವಿ ಇಂಗ್ಲಿಷಲ್ಲಿ, ಯಾರಲ್ಲ ಅಂತ ಹೇಳಿ ಮೂರ್ ಕರೆಕ್ಟಾಗಿ ಕೊಟ್ಟು ಒಂದು ತಪ್ಪು ಕೊಡ್ಬೋದು, ಅದು ಬೇಕಾದ್ರೆ ಕೊಡ್ಬೋದು. ಹಾಗಾದ್ರೆ ಯಾರ್ಯಾರು ಅಷ್ಟದಿಗ್ಗಜರು ಕಮೆಂಟ್ ಮಾಡ್ತೀರಾ? ಯಾರ್ಯಾರು ಹೆಸರು ಹೇಳ್ತೀರಾ? ಯಾರ್ಯಾರಿದ್ರು ಅಷ್ಟದಿಗ್ಗಜರು? ಯಾರ್ಯಾರು ಅವನ ಕಾಲದಲ್ಲಿದ್ದರು ಹೇಳಿ ಫಟಾಫಟ್ ಅಂತ ಸ್ನೇಹಿತರೆ. ನೋಡಿ, ಅಲ್ಲಸಾನಿ ಪೆದ್ದಣ್ಣ, ನಂದಿ ತಿಮ್ಮನ, ಮಾ ಮಾದಯ್ಯಗಾರಿ ಮಲ್ಲಣ್ಣ, ದೂರ್ಜಟಿ, ಅಯಲಯ್ಯ ರಾಜು, ರಾಮಭದ್ರುಡು, ಪಿಂಗಳಿ ಸೂರಣ್ಣ, ರಾಮರಾಜ ಭೂಷುಡು, ತೆನಾಲಿ ರಾಮಕೃಷ್ಣ. ಇವರು ಅಷ್ಟದಿಗ್ಗಜರು, ಅವನ ವಿದ್ವಾಂಸರು ಅವನ ಒಂದು ಆಸ್ಥಾನದಲ್ಲಿ ಇದ್ದರು. ನೋಡಿ, ಇದನ್ನ ಒಂದ್ಸಲ ನೋಡ್ಕೊಳ್ಳಿ, this is very important. Exam ಅಲ್ಲಿ ನಿಮಗೆ ಏನ್ ಮಾಡ್ತಾನೆ, ಇದನ್ನ ಆಪ್ಷನ್ ಅಲ್ಲಿ ಕೊಟ್ಟು ಇಷ್ಟಲ್ಲಿ ಒಂದ್ ಮೂರ್ ಕರೆಕ್ಟ್ ಆಗಿ ಕೊಟ್ಟು ಒಂದು ತಪ್ಪು ಕೊಟ್ಟು ಬೇಕಾದ್ರೆ ನಿಮಗೆ ಕೇಳ್ಬೋದು. ಫೈನ್, ಎಸ್. ನೆಕ್ಸ್ಟ್, ವೆಂಗಿ ಚಾಲುಕ್ಯರ ಮನೆತನ ಸ್ಥಾಪಕರೇ. ಇದು ಅಂತೂ ಈಸಿ ಕ್ವಶನ್, ನೀವೇ ಕಮೆಂಟ್ ಮಾಡಿ, ನಾನು ಇದನ್ನು ಟಿಕ್ ಹಾಕೋಲ್ಲ. ಈಸ್ಟರ್ನ್ ಚಾಲುಕ್ಯಾಸ್ ಅಂತ ಕರಿತೀವಿ, ಈಸ್ಟರ್ನ್ ವೆಸ್ಟರ್ನ್, ಪಟಾಪಟ ಅಂತ ಕಮೆಂಟ್ ಮಾಡಿ. ಈಸಿ ಕ್ವಶನ್, ಹಾಗಾಗಿ ನಾನು ಆನ್ಸರ್ ಹೇಳ್ತಾ ಇಲ್ಲ. ಡೊಮಿನಿಯನ್ ಸ್ಥಾನಮಾನ ಪರಿಕಲ್ಪನೆಯ ಬಾಗಿಲ ಒಂದ್ ಸೆಕೆಂಡ್, ಡೊಮಿನಿಯನ್ ಸ್ಥಾನಮಾನ ಪರಿಕಲ್ಪನೆ ಬಾಗಿಲ ಮೊಳೆಯ ಹಾಗೆ ಮೃತ, ಈ ಹೇಳಿಕೆ ನೀಡಿದವರು ಯಾರು? ನೋಡಿ, ಇದು ಇಂಗ್ಲಿಷ್ ಟ್ರಾನ್ಸ್ಲೇಷನ್, ಇದು K P S C question ಇದು. Dominion status concept is as dead as door nail ಅಂತ. ಡೊಮಿನಿಯನ್ ಬೇಡ. ನಾನು ಈ ವಿಡಿಯೋ ಸ್ಟಾರ್ಟಿಂಗ್ ಹೇಳ್ದೆ ನಿಮಗೆ, ವಿಡಿಯೋ ಸ್ಟಾರ್ಟಿಂಗ್ ಹೇಳ್ದೆ ಯಾವುದು, ಲಾಹೋರಲ್ಲಿ ಒಂದು ಘೋಷಣೆ ಮಾಡ್ತಾರೆ, ಯಾರು ಅಧ್ಯಕ್ಷತೆಯಲ್ಲಿ ಮಾಡ್ತಾರೆ, ಸಂಪೂರ್ಣ ಪೂರ್ಣ ಸ್ವರಾಜ್ ಬೇಕು ಅಂತ ಹೇಳ್ತಾರೆ, ಅಂದ್ರೆ ಡೊಮಿನಿಯನ್ ಬೇಡ ಅಂತಾರೆ. ಆಪ್ಷನ್ಸ್ ಇದೆ ಇಲ್ಲಿ. ಮಹಾತ್ಮ ಗಾಂಧಿ ಅಂತ ತುಂಬಾ ಜನ ಆಗ್ತಾರೆ, no, the Jawaharlal Nehru is the right answer. Jawaharlal Nehru ಹೇಳ್ತಕ್ಕಂಥದ್ದು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಕೂಡ ಹೇಳ್ತಾರೆ ಅವರು. ಲಾಹೋರಲ್ಲೂ ಕೂಡ ಹೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಈ ಆಗಸ್ಟ್ ಆಫರ್ನ ತಿರಸ್ಕಾರ ಆಗುತ್ತಲ್ಲ, ಆವಾಗ ಹೇಳ್ತಾರೆ. ಸೊ ಇದಿಷ್ಟು ಒಂದಷ್ಟು ಪ್ರಮುಖವಾಗಿ ಡಿಸ್ಕಸ್ ಮಾಡಿದ ಸ್ನೇಹಿತರೆ, ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೂ ಇದೆ, ನೆಕ್ಸ್ಟ್ ವಿಡಿಯೋ ಡಿಸ್ಕಸ್ ಮಾಡೋಣ. ಓಕೆ, ರಿವಿಷನ್ ಆಯಿತು ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಪ್ಲೇಲಿಸ್ಟ್ ಲಿಂಕ್ ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನಾವು ಪ್ರೀವಿಯಸ್ ಮಾಡಿರ್ತಕ್ಕಂಥ, ನೀವು ಯಾವ್ದು ವೀಕ್ ಇದೆ ಅದೇ ಯಾವುದು ಜಿಯೋಗ್ರಫಿ ಬೇಕಾ, ಸೈನ್ಸ್ ಬೇಕಾ, ಸಂವಿಧಾನ ಬೇಕಾ, ಇತಿಹಾಸ ಬೇಕಾ, ನೋಡ್ಕೊಳ್ಳಿ ಯಾವ್ದು ಬೇಕು, ಯಾವ್ದ್ಯಾವ್ದು ಇಷ್ಟ ಆಗುತ್ತೆ ಎಲ್ಲ ವಿಡಿಯೋಸ್ ನೋಡಿ, ರಿವಿಷನ್ಸ್ ಆಗುತ್ತೆ, ಡೀಟೇಲ್ ಆಗಿ ನಾವು ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಫೈನ್ ಸರ್. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. Any doubt before ending this and comment ಮಾಡಿ. ಎಸ್, ಏನಾದ್ರು ಡೌಟ್ ಇದೆಯಾ? Shall we end the session? Yes, ನಮಸ್ಕಾರ, ಧನ್ಯವಾದಗಳು. Thank you so much and all the best for your ಎಕ್ಸಾಮ್ಸ್ಗಳು ಸ್ನೇಹಿತರೆ.